ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮ್ಮ ಸ್ವಾಗತ. ಇಂದು ನಮ್ಮ ವಿಶೇಷ ಸಂಚಿಕೆ ರೈತರಿಗಾಗಿ. ಹೌದು ವೀಕ್ಷಕರೇ, ಹರಿಹರ ನಗರದ ಬೈಪಾಸ್ ಸಮೀಪದಲ್ಲಿ ಇರುವ ಗೋಪಾಲ್ಜಿ ರಾವ್ ಎಂಬ ರೈತ ತಮ್ಮ ತೋಟದಲ್ಲಿ ಅಡಿಕೆ ಗಿಡಗಳನ್ನು ತಮ್ಮ ಆರ್ಗಾನಿಕ್ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಕಡಿಮೆ ಸಮಯದಲ್ಲಿ ಉತ್ತಮ ಅಡಿಕೆ ಗಿಡಗಳನ್ನು ಬೆಳೆಸುವ ಮೂಲಕ ರೈತರಿಗೆ ಮಾದರಿಯಾಗಿದ್ದಾರೆ. ಇದು ಸತ್ಯ. ಇಂದು ನಮ್ಮ ವಾಹಿನಿ ವರದಿಗಾರರಾದ ಇವರು ತೋಟಕ್ಕೆ ಭೇಟಿ ನೀಡಿದರು. ಇವರ ನೊಂದಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಮತ್ತು ಕುರಿ ಸಾಕುವ ಮಾಲೀಕರು ನಮ್ಮ ವಾಹಿನಿ ಜೊತೆ ಮಾತನಾಡಿ ಮಾಹಿತಿಯನ್ನು ಹಂಚಿದ್ದಾರೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
Sir, ತಮ್ಮ ಹೆಸರು ಮತ್ತು ಈ ಕುರಿಗಳು ಹೊಲದಾಗ ಮತ್ತು ತೋಟದಾಗ ಯಾಕೆ ಹಿಂಗ ವಾಸವಾಗಿ ಇಡ್ತೀರಂತ ಸಾರ್ವಜನಿಕ ಗೊತ್ತಿಲ್ಲ. ಸ್ವಲ್ಪ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದ್ರೆ ಸ್ವಲ್ಪ ತಿಳಿಸಿ, ಹಾಗೂ ನಿಮ್ಮ ಹೆಸರು ಮತ್ತು ಯಾವ ಊರು ಅದು ತಿಳಿಸಿ.
ಸರ್, ನನ್ನ ಹೆಸರು ಗೋಪಾಲ್ ಪವಾರ್ ಅಂತೇಳಿ. ನಾವು ಸುಮಾರು 25 ವರ್ಷದ ಮೇಲ್ಪಟ್ಟು ರಾಸಾಯನಿಕ ಇಲ್ಲದೆ ಕೃಷಿ ಮಾಡ್ತಾ ಇದ್ದೇವೆ, ಸಾವಯವ ಕೃಷಿ. ಕುರಿ ನಮ್ಮ ಜಮೀನಲ್ಲಿ ತರಿಸೋ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ರಾಸಾಯನಿಕ ಗೊಬ್ಬರ ಇರಬಾರ್ದು ಅಂತೇಳಿ. ಇವತ್ತು ಕುರಿ ಗೊಬ್ಬರ ಅದು ಇದು ಸಾವಯವ ಗೊಬ್ಬರ ಅಂತ ಬೇಕಾದಷ್ಟು ಜನ ಮಾರ್ತಾರೆ. ಅದರಲ್ಲಿ ಇದು ಇರೋದಿಲ್ಲ, ಅಷ್ಟು ದಮ್ ಇರೋದಿಲ್ಲ, ಎಲ್ಲ ಅವ್ರು ಮಿಕ್ಸ್ ಮಾಡಿರ್ತಾರೆ. ಬಟ್ ಈ ರೀತಿ ನ್ಯಾಚುರಲ್ ಆಗಿ ಕರ್ಕೊಬಂದು ಕುರಿ ಗೊಬ್ಬರ ಹಿಂಗೆ ಜಮೀನಲ್ಲೇ ಮಿಕ್ಸ್ ಆಗ್ಬೇಕಾದ್ರೆ ನಾವು ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ಈ ರೀತಿ ಗೊಬ್ಬರ ನಮ್ಮ ಜಮೀನಿಗೆ ಸಿಗೋದಿಲ್ಲ. ಈ ರೀತಿ ಒಂದ್ಸಲ ಜಮೀನಲ್ಲಿ ಗೊಬ್ಬರ ಬಿತ್ತಂದ್ರೆ ಒಂದ್ ವರ್ಷ ಅವ್ನು ಯಾವ ಕಾರಣಕ್ಕೂ ಯಾವ್ದು ಗೊಬ್ಬರ ಹಾಕೋ ಅವಶ್ಯಕತೆ ಇರೋದು.
ಸರ್, ಈಗ ಪೇಟೆಯಾಗ ಮಾರ್ಕೆಟಲ್ಲಿ ಅಡ್ವರ್ಟೈಸ್ ಮಾಡ್ತಾರೆ, ಅಂತ ಗೊಬ್ಬರ ಹಾಕಿದ್ರೆ ಹಿಂಗ್ ಬರುತ್ತೆ ಬೆಳೆ, ಹಂಗ್ ಬರುತ್ತೆ, ಅದಕ್ಕೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಅವರು ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ. ಇವತ್ತು ನ್ಯಾಚುರಲ್ ಆಗಿ ಯಾವುದೇ ಒಂದು ಔಷಧಿ ನಾವು ಕೊಡ್ತೇವೆ ಅಂತ ಹೇಳ್ತಾರೆ, ಅದು 100ಕ್ಕೆ 100 ನ್ಯಾಚುರಲ್ ಅಲ್ಲ ಅದು. ಅದರಲ್ಲೂ ಕೂಡ ಯಾವುದೇ ರೀತಿ ಒಂದು ಕೆಮಿಕಲ್ ಅಡಲ್ಟ್ರೇಷನ್ ಮಾಡೇ ಕೊಟ್ಟಿರ್ತಾರೆ. ಬಟ್ ಇದು ಐತಲ್ಲ 0% ಕೆಮಿಕಲ್ ಇದು. ಇವತ್ತು ಮಾರ್ಕೆಟಲ್ಲಿ ಸಾಕಷ್ಟು ಸಾವಯವ ಗೊಬ್ಬರ ಅಂತ ಕೊಡ್ತಾರೆ, but they are not pure organic. ಅದರಲ್ಲಿ ಕೆಮಿಕಲ್ ಮಿಕ್ಸ್ ಇದ್ದೇ ಇರ್ತದೆ ಯಾವುದೋ ಒಂದು ರೂಪದಲ್ಲಿ.
ಸೊ ಎಷ್ಟು ಮಟ್ಟಿಗೆ ಇದ್ರೆ ನಿಮ್ಗೆ ರೈತರಿಗೆ ಲಾಭ ಆಗತ್ತೆ ಈ ತರ ಮಾಡಿದ್ರೆ ಅಂತ?
ಸರ್, ಇದರಲ್ಲಿ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ, ಫಸಲ್ ಚೆನ್ನಾಗಿ ಬರ್ತದೆ. ವಿಶೇಷ ಏನಂದ್ರೆ ಗರಿ ಒಂದು ಆಕಾರನೇ ಚೇಂಜ್ ಆಗಿ ಈ ಗರಿನಲ್ಲಿ ನಾವು ನೋಡ್ತೀವಿ, ಈಗಿದು ಸ್ವಲ್ಪ ಇದು ಇದೆ, ಬಟ್ ಗರಿ ಚೆನ್ನಾಗಿ ಬರ್ತದೆ. ಆಹಾರ ತಯಾರು ಮಾಡೋದೇ ಗರಿಯಿಂದ.
ಗಿಡ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೀತಾವೆ. ಇದೆಲ್ಲ ನೋಡ್ತಿದ್ದ ತೋಟ ಇದು 4 ವರ್ಷದ ತೋಟ ಇದು. ಯಾರು ನಂಬೋದಿಲ್ಲ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಇದು ನಾವು ಬೆಳೀತಿರೋ ಆರ್ಗ್ಯಾನಿಕ್ ಪ್ರೊಸೆಸ್ನಲ್ಲಿ. ನಾವು ನಮ್ಮದೇ ಆದಂಥ ಒಂದು ಸಗಣಿ ಗೊಬ್ಬರ ಹಾಕ್ತೀವಿ, ಕುರಿ ಬಂದರೆ ಕುರಿ ನಿಲ್ಲಿಸ್ತೀವಿ. ಇವರು ನಮ್ಮ ಸ್ನೇಹಿತರು ಬೀರಣ್ಣ ಅಂತೇಳಿ ಕುರಿಗಾಯಿಯವರು, ಮೈಲಾರದವರು, ಮೆಡ್ಲೇರಿಯವರು. ಇಷ್ಟು ಕೆಸರು ಮಳೆ ಇದ್ರೂ ಕೂಡ ಇವ್ರು ನಿಲ್ಲಿಸ್ತಾರೆ ಅಂದ್ರೆ ಅದು ನಮ್ಮ ಮೇಲೆ ಒಂದು ಅಭಿಮಾನಕ್ಕೆ ನಿಲ್ಲಿಸ್ತಾರೆ ಅವ್ರು. ಯಾಕಂದ್ರೆ ಇಂಥ ವಾತಾವರಣದಲ್ಲಿ ಕುರಿ ಜಮೀನಲ್ಲಿ ನಿಲ್ಲೋದಿಲ್ಲ. ಒಂದು ಸ್ನೇಹಿತರು ಭಾಳ ದಿವಸದ ವಹಿವಾಟು ಇರೋದ್ರಿಂದ ಅವ್ರು ಇದನ್ನ ನಿಲ್ಲಿಸಿ ನಮಗೆ ಗೊಬ್ಬರ ಮಾಡಿಕೊಟ್ಟು ಹೋಗ್ತಾರೆ.
ಸರ್, ತಮ್ಮ ಹೆಸರು?
ಬೀರೇಶ್ ಸರ್.
ತಾವು ಬೀರೇಶ್ ಅಂತ. ಎಷ್ಟು ಇದು ಕೆಲಸ ಎಷ್ಟು ದಿನದಿಂದ ಮಾಡಾಕತ್ತೀರಿ? ಅಂದ್ರೆ ಕುರಿ ಸಾಕಾಣಿಕೆ ಎಷ್ಟು ದಿನದಿಂದ ಮಾಡಾಕತ್ತೀರಿ?
ನಾವು ಭಾಳ ದಿವಸ ಮಾಡೋದು ಸರ್, ಒಂದು 20 ವರ್ಷ ಸರ್ ಮಾಡೋದು.
ಹೌದಾ? ಇದು ತಲೆ ತಲಾಂತರ ಬಂದಿರೋದು ಅಥವಾ ನೀವು ಮಾಡ್ತಾ ಇರೋದು ಇದು?
ಹೌದು ಸರ್, ನಮ್ಮ ಅಜ್ಜ ಅಮ್ಮನ ಕಾಲದಾಗ ಬಂದ ಸರ್.
ಹೌದಾ? ಈಗ ಈ ಕಡೆ ಹರಿಹರ ಕಡೆ ಬರ್ತೀರಾ, ಆ ಕಡೆ ಬೇರೆ ಬೇರೆ ಕಡೆ ಊರಿಗೆ ಹೋಗ್ತೀರಾ?
ದಾವಣಗೆರೆ ಸರ, ಹರಿಹರ ಸರ, ರಾಣೆಬೆನ್ನೂರು, ಹರಿಹರ ಕಡೆ ಎಲ್ಲ ಸರ್.
ಹಾಂ. ಹ್ಞೂ. ಹೌದು. ಅಂದರೆ ಈಗ ನಿಮ್ಮ ಇವ್ರು ಕರೆಸ್ತಾರಲ್ಲ, ಇವ್ರು ನಿಮ್ಮ ಕುರಿಗೆ ಅಕಸ್ಮಾತ್ ಮತ್ತು ನಿಮ್ಗೆ ಏನಾರ ಸಹಾಯಧನ ಏನಾರ ಕೊಡ್ತಾರ?
ಹ್ಞೂ ಸರ್, ಮಾಡ್ತಾರೆ ಸರ್. ಒಂದು ದಿನಕ್ಕೆ ಇಷ್ಟು ಪೇಮೆಂಟನ್ನು ಕೊಡ್ತಾರೆ ಸರ್.
ಹ್ಞೂ.
ಅದ್ರ ಮೇಲೆ ನಾವು ತಿರ್ಕೊಂಡು ಇಷ್ಟು ದಿನ ಅನ್ನಂಗೆ ಹೊಲ ತುಂಬಿಸಿ ಕೊಟ್ಟು ಹೋಗ್ತೇವೆ ಸರ್. ಅವ್ರು ಗೊಬ್ಬರ
ಹೌದು. ಈಗ ಇಲ್ಲಿದ್ದ ಮಸ್ತ್ ನೆಕ್ಸ್ಟ್ ಎಷ್ಟು ಎಲ್ಲಿ ಪ್ರಯಾಣ ಮಾಡ್ತೀರಾ ಅಲ್ಲಿದ್ದ?
ನಮಗೆ ಕುರಿ ಎಲ್ಲಿ ಮೇವು ಇರುತ್ತೆ ಸರ್, ಆ ಕಡೆ ಹೋಗ್ತೇವೆ ಸರ್ ನಾವು.
ಹ್ಮ್. ಈ ಕುರಿ ಸಗಣಿಯಿಂದ ಗೊಬ್ಬರ ನಿಮ್ಮ ಹೊಲದಲ್ಲಿ ಒಂದ್ಸತಿ ಆದ್ರೆ ನಿಮಗೆ ಎಷ್ಟು ತಿಂಗಳ ಅಥವಾ ಎಷ್ಟು ಒಂದು ವರ್ಷ ನಡೀತತಾ ಅಥವಾ ಹೆಂಗಂತ ಗೊತ್ತಾಗಿಲ್ಲ.
ಈ ರೀತಿ ಗೊಬ್ಬರ ಜಮೀನಲ್ಲಿ ಬಿದ್ದರೆ ಕನಿಷ್ಠ ಒಂದು ವರ್ಷ ಒಂದು ಹಿಡಿ ಗೊಬ್ಬರನ ಹೊರಗಡೆಯಿಂದ ತಂದು ಹಾಕೋ ಅವಶ್ಯಕತೆ ಇಲ್ಲ. ಬರೀ ನೀರೊಂದು ಮೇಂಟೈನ್ ಮಾಡಿಬಿಟ್ರೆ ಸಾಕು. ಆಮೇಲೆ ಯಾವುದೇ ಗಿಡಕ್ಕೆ ಏನೋ ಯಾವುದೇ ಥರ ರೋಗ ಇದ್ರೂ ಕೂಡ ರೋಗ ತನ್ನಷ್ಟಕ್ಕೆ ತಾನೇ ಹರಿದೋಗ್ತದೆ. ಇದು ಇಲ್ಲೇ ಉಚ್ಚಿ ಹೋಯ್ತದೆ, ಗೊಬ್ಬರ ಆಗ್ತದೆ, ಇದ್ರ ಮೈಯಲ್ಲಿ ಜಿಡ್ಡು ಬೀಳ್ತದೆ. ಇದೈತಲ್ಲ, ನಾವು ಎಷ್ಟೇ ಲಕ್ಷ ಕೊಟ್ಟು ತಂದ್ರೂ ಈ ರೀತಿ ಗೊಬ್ಬರ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಉದ್ದೇಶಪಟ್ಟು ಕುರಿ ನಿಲ್ಸೋದು ಜಮೀನಲ್ಲಿ.
ಕೊನೆಯದಾಗಿ ನಮ್ಮ ರಾಜ್ಯದ ರೈತರ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಾಧ್ಯ ಆದಷ್ಟು ರಸಾಯನ ಮುಕ್ತ ಜಮೀನು ಮಾಡ್ರಿ ನೀವು ಅಂತ ಹೇಳ್ತೇವೆ. ಮಣ್ಣಿನ ಫಲವತ್ತತೆ ಇರ್ತದೆ. ಈ ರೀತಿ ಕುರಿ ಗೊಬ್ಬರ, ಸಗಣಿ ಗೊಬ್ಬರ, ಎರೆಹುಳದ ಗೊಬ್ಬರ ಈ ರೀತಿ ಮಾಡಿ ನಮ್ಮ ಜಮೀನು ನಾವು ರಕ್ಷಣೆ ಮಾಡ್ಬೇಕು ಇನ್ಮೇಲೆ.
ಅಂದ್ರೆ ನೀವು ಹೇಳ್ತಾ ಇರೋದು ರಾಸಾಯನಿಕ ಗೊಬ್ಬರ ಬೇಡ, ನ್ಯಾಚುರಲ್ ಗೊಬ್ಬರ ಹಾಕ್ರಿ ಅಂತ ತಾವು ಹೇಳಕತ್ತೀರಾ.
ಹೌದೌದೌದೌದು, ಸಾವಯವ ಕೃಷಿನಲ್ಲೇ ಈ ರೀತಿ ಸಹಜ ಕೃಷಿ, ಕುರಿ ಸಗಣಿ, ಕುರಿ ಗೊಬ್ಬರ, ಸಗಣಿ ಗೊಬ್ಬರ, ಎರೆಹುಳದ ಗೊಬ್ಬರ.
ಈ ಗಿಡ ನಿಮ್ದು ತೋಟ, ಅಡಿಕೆ ತೋಟ ಐತಲ್ಲ, ಇದಕ್ಕೆ ಯಾವತ್ತು ನೀವು ರಾಸಾಯನಿಕ ಯೂಸ್ ಮಾಡಿಲ್ಲ, ಓನ್ಲಿ ನ್ಯಾಚುರಲ್.
ಈ ಅಡಿಕೆ ತೋಟ 4 ವರ್ಷದ್ದು, ಬಟ್ ನನ್ನ ಜಮೀನ್ ನನ್ನ ಕೈಯಲ್ಲಿ ಬಂದು 30 ವರ್ಷ ಆಗಿದೆ.
ಹಾ.
30 ವರ್ಷದಿಂದ ನಾನು ಒಂದು ಇಡೀ ಸರ್ಕಾರಿ ಗೊಬ್ಬರ ಹಾಕಿಲ್ಲ ನನ್ನ ಜಮೀನು.
ಅಲ್ಲ, ನಮ್ಮ ರೈತರಿಗೆ ಈಗ ನಿಮ್ಮ ತೋಟದಾಗ ಗಿಡ ಇದಾವಲ್ಲ, ಈ ಗಿಡ ಚೆನ್ನಾಗಿ ಬೆಳೆದಂತ ನಮಗೆ ಅರ್ಥ ಆಗ್ತಾ ಇದೆ. ಆದ್ರೆ ಏನಂದ್ರೆ ನೀವು ಇಲ್ಲಿ ರಾಸಾಯನಿಕ ಏನು ಯೂಸ್ ಮಾಡಿಲ್ಲ, ಎಲ್ಲ ಐತಲ್ಲ ಆರ್ಗಾನಿಕ್ ಯೂಸ್ ಮಾಡಿರ, ಹಾಗಾಗಿ ಹಿಂಗ್ ಇದೇ ರೀತಿ ಪ್ರೊಸೆಸ್ ಮಾಡಿರ ಅಂತ.
ಯಾವುದೂ ಇಲ್ಲ, ಆರ್ಗ್ಯಾನಿಕ್ ಪ್ರೊಸೆಸ್. ಹೌದು, ಇದೇ ಪ್ರೋಸೆಸ್. ಸಗಣಿ ಗೊಬ್ಬರ ಹಾಕೋದು, ನಂದೇ ಆದಂಥ ಒಂದು ಎರೆಹುಳ ಗೊಬ್ಬರ ತಯಾರು ಮಾಡೋದೊಂದು ಚಿಕ್ಕ ಯೂನಿಟ್ ಐತಿ. ನನ್ಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೊಂಡು ಹಾಕ್ತೀನಿ. ಯಾವುದೇ ನಾನು ಹೊರಗಡೆಯಿಂದ ಏನು ತಂದು ಹಾಕೋದು.
ಅಂದ್ರೆ ಕೊನೆಯದಾಗಿ ರೈತರಿಗೆ ದುಡ್ಡು ಉಳಿಯೋಗೋಸ್ಕರ ಒಂದು ಕಿವಿ ಮಾತು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದಕ್ಕೆ 100ಕ್ಕೆ 100ರಷ್ಟು ದುಡ್ಡು ಉಳಿತದೆ. ರೈತರ ಶ್ರಮನೂ ಕಡಿಮೆ, ದುಡ್ಡು ಉಳಿತದೆ ಇದರಿಂದ.
ಈಗ ನಾವು ಜಮೀನ್ ಫಲವತ್ತತೆಯಿಂದ ಕಾಪಾಡಬೇಕು. ಮುಂದಿನ ತಲೆಮಾರಿಗೂ ನಾವು ಈ ಜಮೀನು ಹಿಂಗೆ ಫಲವತ್ತತೆ, ಮಣ್ಣಿನ ಅಂಶ ಉಳಿಸ್ಕೋಬೇಕು. ಅದಕ್ಕೋಸ್ಕರ ಈ ರೈತರಿಗೆ ಒಂದು ನಾನು ಇಷ್ಟ ಹೇಳಲಿಕ್ಕೆ ಇಷ್ಟಪಡೋದೇನಂದ್ರೆ, ಯಾವುದೇ ರೀತಿ ಈ ಒಂದು ಅಡ್ವರ್ಟೈಸ್ ಕೊಡ್ತಾರೆ, ನಾವು ಆ ಸಾವಯವ ಕೊಡ್ತೀವಿ, ಈ ಸಾವಯವ ಗೊಬ್ಬರ ಕೊಡ್ತೀವಿ, ಎರೆಹುಳ ಉತ್ಪತ್ತಿ ಆಗ್ತದೆ ಜಮೀನು, ಅದೆಲ್ಲ 100ಕ್ಕೆ 100 ನಿಜ ಅಲ್ಲ. ದಯಮಾಡಿ ಈ ರೀತಿ ನಮ್ಮದೇ ಆದಂಥ ನ್ಯಾಚುರಲ್ ಸೋರ್ಸ್ ಕುರಿ ತರಿಸೋದು, ಜಮೀನಿನಲ್ಲಿ ಸಗಣಿ ಗೊಬ್ಬರವನ್ನು ಹಾಕೋದು, ಈ ರೀತಿ ಮಾಡೋದ್ರಿಂದ ನಾವು ಮುಂದಿನ ಪೀಳಿಗೆಗೆ ಒಂದು ನಾವು ಜಮೀನನ್ನು ಚೆನ್ನಾಗಿ ಇಟ್ಕೊಂಡು ಕೊಡ್ಬೋದು. ಇಲ್ಲ ಅಂದ್ರೆ ಕಂಪ್ಲೀಟ್ ಪೂರ ವಿಷಮಯ ಆಗಿ ಹೋಗ್ಬಿಡ್ತದೆ. ಲಕ್ಷಗಟ್ಟಲೆ ಸಾಲ ಮಾಡಿ ನಾವು ರಾಸಾಯನಿಕ ಗೊಬ್ಬರ ಹಾಕಿ ನಮ್ಮ ಜಮೀನು ಹಾಳು ಮಾಡೋದ್ರ ಬದಲು ಸ್ವಲ್ಪ ಫಸಲ್ ಕಡಿಮೆ ಬರ್ಬೋದು, ಆದ್ರೆ ನಮ್ಮ ಜಮೀನು ಆರೋಗ್ಯವಾಗಿರ್ತದೆ.
ಧನ್ಯವಾದಗಳು.